Love you, love you too.
ಬಾರು ರಜನಿಕ ಬಂದ್ಮೇಲೆ ಜೋರು. ಜೈ ರಜನಿಕಾಂತ್.
ಬಗ್ಗೆ ಹೇಳ್ತೀನಿ ನಾನು.
Boss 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 D boss.
D boss D boss ಕನ್ನಡದ ಕಿಚ್ಚು, ಪ್ರೀತಿಯ ದಚ್ಚು, ಜನರೆಲ್ಲ ಮೆಚ್ಚು, ದರ್ಶನ ಅಂದ್ರೆ ನಂಗೆ ತುಂಬಾ ಹುಚ್ಚು.
ರಜನಿಕ ಬಂದ್ಮೇಲೆ ಜೋರು.
ಈ ಭೂಮಿ ಒಂದು ರೌಂಡ್, ಅದೇ ಈಗ ನಮ್ಗೆ ಗ್ರೌಂಡ್, ಬಟ್ಟೆಗೆಲ್ಲ ಬ್ರ್ಯಾಂಡ್, ನಮ್ ಡಿ ಬಾಸ್ ಬರ್ತಡೇ ಇರುತ್ತೆ ಯಾವಾಗಲೂ ಸೌಂಡ್. ಊರ್ ತುಂಬಾ ಇರ್ಬೋದು ಬ್ಯೂಟಿ, ಎಂದೆಂದಿಗೂ ನಮ್ ಡಿ ಬಾಸ್ ಜನಗಳ ಸೆಲೆಬ್ರಿಟಿ. ವಸ್ತು ಎಲ್ಲ ವಸ್ತು ಮೇಲೆ ಐತೆ ಕ್ವಾಂಟಿಟಿ, ನಮ್ ಡಿ ಬಾಸ್ ಎದೆ ಮೇಲೆ ಹಾಕಿಸ್ಕೊಂಡವ್ರು ಜನಗಳ ಸೆಲೆಬ್ರಿಟಿ ಇರೋದು.
ತುಂಬಾ ಚೆನ್ನಾಗಿ ಹೇಳಿ. ಯಾವ ಊರವ್ರು ಹಿಡ್ಕೊಳ್ಳಿ, ಯಾವ ಊರವ್ರು? ಬಂದೆ ಮಂಡ್ಯದವ್ರ?
ನಾವು ಮಂಡ್ಯ. ಹಾ, ಇನ್ನು ಬೇಜಾರಾವೆ ಸುಮಾರು.
ಮಾಡಿ ಮಾತಾಡಿ ಮಾತಾಡಿ ಮಾತಾಡಿ.
ಅವ್ ನೋಡ್ಬೇಕು ಮೇಡಮ್,
ಆಯ್ತು ನೋಡ್ಕೊಳ್ಳಿ, ಆಮೇಲೆ ಬರ್ತೀನಿ.
ನೋಡ್ಕೊಂಡು ಹೇಳ್ ಗುರು. ಒಂದು ಸೂರ್ಯ ಹುಟ್ಟಿದ್ರೆ ಹೊತ್ತು ಮರಿಬೇಡ ನೀನು ಯಾವತ್ತು, ಆ ಹೆಸರಲ್ಲೇ ಒಂದು ಒಂದು ಗತ್ತು, ಟ್ಯಾಟುಗೆ ಬಿದ್ದೋದಿಲ್ಲ ನೀವತ್ತು, ಎಂದಿಗೂ ನಮ್ ಡಿ ಬಾಸ್ಗಿರೋ ಗಮ್ಮತ್ತು.
ಹಾ ಸೂಪರ್.
Boss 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 boss.
ನೀವೇ ಬರ್ದಿರೋದಾ?
ನಾವು ಇವ್ರು
ನಾನೇ ಬರ್ದಿರೋದು.
ಬರ್ದಿರೋದು ಹೆಂಗ್ ಬರ್ದ ನೋಡಿ
ಈಗೂ ಬಾಸ್ ಬರಿತಾ ಇದೀನಿ, ನಿಮ್ದು ಒಂದು ಹಾಕ್ಬಿಡಿ ಸೈನು.
ಏನ್ ಬರೀತಾ ಇದ್ದೀರಾ?
ಚಿತ್ರ ಅಕ್ಕ.
ತಮ್ಮೇಲೆ ಡ್ರಾಯಿಂಗ್ ಬಿಡಿಸ್ತಾರೆ.
ಓ
ಸೂಪರ್ ಆಗೈತಕ್ಕ ಚಿತ್ರ.
ಹಿಡ್ಕತೀರಾ ಹಿಂಗೆ? ಏನ್ ಮಾಡ್ಬೇಕು ಹೇಳಿ? ಹಾ
ಬಾಸ್ 9 ಶೀಟ್ ಆದ್ರೆ ಬಾಸ್ ಫೇಸ್ ಬರುತ್ತೆ ಇಲ್ಲೇ. ಸೆಲೆಬ್ರಿಟೀಸ್ ಎಲ್ಲ.
ಹಾ thank you thank you thank you thank you thank you. ಅವ್ರು ಯಾರೋ ಕತ್ತು. ಹಾಂ ಹೇಳಿ ಸರ್, ಚೆನ್ನಾಗಿದ್ದೀರಾ? ಅಲ್ಲಿ ತೋರಿಸಿ ತೋರಿಸಿ.
ಇದ್ಯಾಕ ಮೇಲೆ ಹತ್ತಿರ ಅಷ್ಟೊಂದು ರಿಸ್ಕ್ ಆಗ್ತಾ ಇದ್ದೀರಾ?
ಹಾಂ ಮಾತಾಡಿ ಮಾತಾಡಿ.
ನಾವು ಮಂಡ್ಯದಿಂದ ಬಂದಿದ್ದೀವಿ ಮೇಡಮ್ ಅವರೇ. ಇದೇ ಫಸ್ಟ್ ಟೈಮ್ ಬಂದಿರೋದು.
ಹಾಂ
ಇದೇ ಫಸ್ಟ್ ಟೈಮ್ ಬಂದಿರೋ, ತುಂಬ ಖುಷಿ ಆಗ್ತಾ ಇದೆ.
ಹಾಂ
ಚಾಲೆಂಜಿಂಗ್ ಸ್ಟಾರ್ಗೆ, ಡಿ ಬಾಸ್ಗೆ, ಕಲಾಸಿಪಾಳ್ಯ ಕೆಂಚನಿಗೆ, ಕರಿಯನಿಗೆ, ದಾಸನಿಗೆ ಜೈ ಡಿ ಬಾಸ್.
ಯಾರ ಮಾತಾಡೋರು ಹೇಳಿ ಸರ್.
ಎಲ್ಲಿ ವಿನಯಣ್ಣವ್ರು ಎಲ್ಲವ್ರೆ?
ಯಾಕಪ್ಪ ಯಾರು ಬಂದ್ರು? Rajini express ಅಂತ. Okay done, thank you.